ಮನೆಗೆ ಹೊರಟಿದ್ದ ರಾಶಿಯನ್ನು ಅಪ್ಪಿಕೊಂಡ ಅಕ್ಷರ ಬೇಸರದಿಂದ ಅವಳ ಕಿವಿಯಲ್ಲೇನೋ ಪಿಸುಗುಟ್ಟಿದಳು. ಅವಳ ಮಾತಿಗೆ ಮುಗುಳ್ನಕ್ಕು ಹಿಂದೆ ಸರಿದಳು ರಾಶಿ. ಪರವಾಗಿಲ್ಲ ಬಿಡಿ ಅಕ್ಷರ, ಅಣ್ಣನಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಎನ್ನುವುದು ನಮಗೆಲ್ಲ ತಿಳಿದಿದೆ. ಹಾಗಾಗಿ ಬಳೆಗೆ ಮುತ್ತು ಕೊಟ್ಟು ಅವನ ಪ್ರೀತಿಯನ್ನು ಸಾಬೀತುಪಡಿಸುವ ಅವಶ್ಯಕತೆ ಇಲ್ಲ. ಅವಳ ಮಾತಿಗೆ ತಾನು ನಕ್ಕ ಅಕ್ಷರ, ಅದು ನಿಜ ಅನ್ನು. ಸರಿ, ಮುಂದಿನ ಕಾರ್ಯಕ್ರಮ ಏನು? ಅರಿಶಿಣ ಹಚ್ಚುವುದು ಇರಬಹುದು ಅಲ್ವಾ? ಇಲ್ಲ, ಅಣ್ಣನಿಗೆ ಸಂಗೀತ ಕಾರ್ಯಕ್ರಮ ನಡೆಸುವ ಇಚ್ಛೆ ಇದೆ. ಹಾಗಾಗಿ ನಾಳೆ ಸಂಜೆ ಅದು ಮತ್ತೆ ನಾಡಿದ್ದು ಅರಿಶಿಣ ಶಾಸ್ತ್ರ, ಅದರ ನಂತರ ನಿಮ್ಮ ಮದುವೆ. ನಾಳೆಯ ಕಾರ್ಯಕ್ರಮಕ್ಕೆ ಬಟ್ಟೆಯನ್ನು ಆರಿಸಿ ಆಯ್ತಾ? ಹಾಂ, ತುಂಬ ಹಿಂದೆ. ಅಕ್ಷರ ಮತ್ತು ರಾಶಿ ನಡುವಿನ ಮಾತುಕತೆಯನ್ನು ಕೇಳಿಸಿಕೊಳ್ಳುತ್ತಿದ್ದ ಗೌರಿ ಅವರಿರುವಲ್ಲಿಗೆ ಬಂದು ನಿಂತು, ರಾಶಿ, ಸಂಗೀತ ಕಾರ್ಯಕ್ರಮ ನಡೆಯುತ್ತಿರುವುದು ನಿನ್ನ ತವರಿನಲ್ಲೇ. ನಾವೆಲ್ಲ ನಾಳೆ ಸಂಜೆ ಅಲ್ಲಿಗೆ ಬರುತ್ತೇವೆ. ರಾಶಿ, ನಾನು ನಾಳೆ ಬೆಳಗ್ಗೆಯಿಂದಲೇ ಡ್ಯಾಡಿಗೆ ಸಹಾಯ ಮಾಡಲು ಅಲ್ಲಿಗೆ ಹೋಗ್ತಿದ್ದೀನಿ. ಸರಿ ಹಾಗಿದ್ರೆ ನಾಳೆ ಅಲ್ಲೇ ಮೀಟ್ ಮಾಡೋಣ. ಇನ್ನು ಎಲ್ಲರಿಗೂ ಬಾಯ್ ಮಾಡಿ ಮಿಥುನ್ ಜೊತೆ ಕಾರಿನತ್ತ ಹೆಜ್ಜೆ ಹಾಕಿದಳು. ಮಿಥುನ್ ಕಾರಿನ ಬಾಗಿಲು ತೆಗೆದಾಗ ಒಳಗಡೆ ಕುಳಿತುಕೊಂಡಳು ರಾಶಿ. ಡ್ರೈವರ್ ಸೀಟಿನಲ್ಲಿ ಕುಳಿತು ಗೆಸ್ಟ್ ಹೌಸಿನತ್ತ ಕಾರ್ ಚಲಾಯಿಸಿದ. ಒಮ್ಮೆ ಬಳೆಗಳತ್ತ ನೋಡಿದ ರಾಶಿ ಮತ್ತೊಮ್ಮೆ ಮಿಥುನ್ ಕಡೆ ನೋಡಿದಳು. ಆದರೆ ಅವನಂತೂ ಗಾಡಿ ಚಲಾಯಿಸುವುದರಲ್ಲೇ ವ್ಯಸ್ತನಾಗಿದ್ದ. ಹಾಗಾಗಿ ಮೌನವಾಗಿ ಬಳೆಗಳನ್ನು ತೆಗೆಯಲು ಶುರು ಮಾಡಿದಳು. ಅದನ್ನು ನೋಡಿದ ಮಿಥುನ್ ತಕ್ಷಣ ಕಾರು ನಿಲ್ಲಿಸಿ, what the hell are you doing Rashi? ಹಾ, ತೆಗೀತಿದ್ದೀನಿ. ಬಳೆ ತೊಡಿಸುವ ಶಾಸ್ತ್ರ ಮುಗಿದು ಹೋಯಿತು. ಹಾಗಾಗಿ ಇದನ್ನು ಹಾಗೆ ಕೈಯಲ್ಲಿ ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಮಾತನಾಡುತ್ತಾ ಎಂದವಳ ಗಮನ ಬಳೆಗಳತ್ತ ಇರಲಿಲ್ಲ. ಆಗಲೇ ಒಂದು ಬಳೆ ಹೊಡೆದು ಹೋಗಿ ಅವಳ ಕೈಗೆ ಚುಚ್ಚಿಕೊಂಡಿತು. ನೋವಿನಿಂದ ಅವಳು ಮುಲುಗಿದಳು. ತಕ್ಷಣ ಅವಳತ್ತ ತಿರುಗಿದ ಮಿಥುನ್ ಅವಳ ವರ್ತನೆಯಿಂದ ಕೆಟ್ಟ ಕೋಪ ಬಂದಿತ್ತು ಅವನಿಗೆ. ಏನು ರಾಶಿ, ಯಾವ ಕೆಲಸವನ್ನು ನೆಟ್ಟಿಗೆ ಮಾಡುವುದಕ್ಕೆ ಬರುವುದಿಲ್ಲ ನಿನಗೆ? ಮನೆಗೆ ಹೋದ ಮೇಲೆ ಅದನ್ನು ತೆಗೆಯಬಹುದಿತ್ತು ತಾನೆ. ನೋಡು, ಈಗ ಏನು ಮಾಡಿಕೊಂಡೆ, ಸುಮ್ಮನೆ ನೋವು ಮಾಡಿಕೊಂಡೆ. ಅವಳ ಕೈಯಿಂದ ಸಣ್ಣದಾಗಿ ಜಿನುಗಿದ ರಕ್ತ ಅವಳ ಕಣ್ಣಿಂದ ಜಾರಿದ ಹನಿಯೊಂದು ಅವಳ ಮಡಿಲು ಸೇರಿತು. ಕಾರಿನಿಂದ ಕೆಳಗಿಳಿದ ಮಿಥುನ್ ಅವಳ ಕಡೆ ಬಂದು ನಿಂತ. ಕಾರಿನ ಬಾಗಿಲು ತೆರೆದ ಗಾಯಗೊಂಡ ಅವಳ ಕೈಯನ್ನು ತೆಗೆದುಕೊಂಡ. ಮೊದಮೊದಲು ಅವನ ಸ್ಪರ್ಶವನ್ನು ನಿರಾಕರಿಸಿದರೂ ಸಹ ಅವನ ಹಿಡಿತ ಬಿಗಿಯಾದಾಗ ಕೊಸರಾಡುವುದನ್ನು ನಿಲ್ಲಿಸಿದಳು. ಮಿಥುನ್ ಅವಳ ಕೈಯತ್ತ ಬಾಗಿದಾಗ ಅವನೇನು ಮಾಡಲು ಹೊರಟಿದ್ದಾನೆ ಎಂದು ಅರ್ಥವಾಗಲಿಲ್ಲ ಅವಳಿಗೆ. ಕಣ್ಮುಚ್ಚಿ ಕುಳಿತವಳು ಅವನ ಮುಂದಿನ ನಡೆಗಾಗಿ ಕಾದಳು. ಅಲ್ಲಿನಿಂದ ಕಚ್ಚಿ ಅವಳ ಕೈಯನ್ನು ಚುಚ್ಚಿಕೊಂಡಿದ್ದ ಬಳೆಗಳನ್ನು ಕಿತ್ತು ತೆಗೆದ ಮಿಥುನ್. ಮತ್ತೊಮ್ಮೆ ನೋವಿನಿಂದ ಮುಲುಗಿದಳು ರಾಶಿ. ಅವಳ ಕೈಯಲ್ಲಿ ಜಿನುಗಿದ ರಕ್ತವನ್ನು ಹೀರಿದ ಮಿಥುನ್ ಅವಳ ನೋವನ್ನು ಶಮನಗೊಳಿಸಲು ಯತ್ನಿಸಿದ. ಕಣ್ತೆರೆದು ಅವನನ್ನೇ ನೋಡಿದಳು ರಾಶಿ. ಅದೇಕೆ ನನ್ನ ಕೈಗೆ ಮುತ್ತು ಕೊಡಬೇಕು ಎಂದು ಮಿಥುನ್ಗೆ ಅನಿಸಿತು ದೇವರೇ ಎಂದು ಅವಳು ಯೋಚಿಸುತ್ತಿರುವಾಗಲೇ ಅವಳ ಕೈಗೆ ಮುತ್ತಿಟ್ಟ ಮೂರು ಕ್ಷಣವೇ ಅವಳ ಕೈಯಲ್ಲಿದ್ದ ತಾನೇ ಕೊಟ್ಟ ಬಳೆಗಳಿಗೆ ಮುತ್ತಿಟ್ಟ.
ತಲೆ ಎತ್ತಿ ಅವನನ್ನು ನೋಡಿದಳು. ಒಂದು ಕ್ಷಣ ಇಬ್ಬರ ಕಣ್ಣು ಬೆರೆಯಿತು. ಇದರ ಅರ್ಥ ಇವರಿಗೆ ನನ್ನ ಮೇಲಿರುವ ಪ್ರೀತಿ ದಿನ ದಿನಕ್ಕೂ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತದೆ ಅಂದಲ್ಲವೇ? ಒಮ್ಮೆ ತನ್ನ ಯೋಚನೆಗಳಿಗೆ ಬೆಚ್ಚಿ ಬಿದ್ದ ರಾಶಿ ಅವನ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡಳು. ಆಗಲೇ ಇಹಕ್ಕೆ ಮರಳಿದ್ದು ಮಿಥುನ್. ಯಾಕೋ ಅಲ್ಲಿಯೇ ಕುಳಿತರೆ ಕಳೆದೇ ಹೋಗುವೆ ಅವನ ಒಲವಲ್ಲಿ ಎನ್ನುವ ಭೀತಿ ಕಾಡಿತು ಅವಳನ್ನು. ತಕ್ಷಣವೇ ಕಾರಿನಿಂದ ಇಳಿದು ಒಬ್ಬಂಟಿಯಾಗಿ ಹೆಜ್ಜೆ ಹಾಕತೊಡಗಿದಳು. ಒಂಟಿಯಾಗಿ ಕತ್ತಲ ರಾತ್ರಿಯಲ್ಲಿ ನಡೆದು ಹೊರಟವಳನ್ನು ಅಚ್ಚರಿಯಿಂದ ನೋಡಿದ ಮಿಥುನ್ ಅವಳನ್ನೇ ಕೂಗುತ್ತಾ ತಾನು ಅವಳ ಹಿಂದೆ ಹೆಜ್ಜೆ ಹಾಕುತ್ತಿದ್ದಾನೆ ಮಿಥುನ್. ರಾಶಿ ನಿಲ್ಲು, ನೀನ್ಯಾಕೆ ನಡೆದುಕೊಂಡು ಹೋಗ್ತಿದ್ದೀಯಾ? ಅವನ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಕೈಕಟ್ಟಿಕೊಂಡು ಮೌನವಾಗಿ ಮುಂದುವರಿದಳು. ಅವಳ ನಿರ್ಲಕ್ಷ್ಯ ಅವನಲ್ಲಿನ ಕೋಪವನ್ನು ಇನ್ನಷ್ಟು ಹೆಚ್ಚಿಸಿತು. ದಡಬಡ ಹೆಜ್ಜೆ ಹಾಕಿ ತಮ್ಮಿಬ್ಬರ ನಡುವಿನ ಅಂತರವನ್ನು ಅಳಿಸುವಲ್ಲಿ ಯಶಸ್ವಿಯಾದ ಮಿಥುನ್ ಅವಳ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡ. ನಿನಗೆ ಕಿವಿ ಕೇಳಿಸುವುದಿಲ್ಲವಾ? ನಾನೆಷ್ಟು ಮಾತನಾಡಿಸಿದರೂ ಸಹ ಕೇಳಿಸಲೇ ಇಲ್ಲವೇನೋ ಎಂಬಂತೆ ಯಾಕೆ ವರ್ತಿಸುತ್ತಿದ್ದೀಯಾ ಎಂದವನ ಹಿಡಿತ ಬಿಗಿಯಾಗಿತ್ತು. ಅವನು ಅವಳಿಗೆ ಗಾಯವಾದ ಕೈಯನ್ನು ಹಿಡಿದಿದ್ದರಿಂದ ನೋವಿನಿಂದ ಚೀರಿದಳು ರಾಶಿ. ಮಿಥುನ್, ನೀವು ನನ್ನ ಕೈಗೆ ನೋವು ಮಾಡುತ್ತಿದ್ದೀರಿ, ಬಿಡಿ ನನ್ನ. ಅವಳ ಕೈಗೆ ನೋವಾಗುತ್ತಿದೆ ಎಂದು ಅರಿವಾದ ಕ್ಷಣ ಅವಳ ಕೈ ಬಿಟ್ಟು ಅವಳಿಗೆ ಎಷ್ಟು ನೋವಾಗಿದೆ ಎಂದು ಪರೀಕ್ಷಿಸಲು ಮೃದುವಾಗಿ ಕೈಗಳನ್ನು ಹಿಡಿದುಕೊಂಡು, ನನ್ನನ್ನು ಕ್ಷಮಿಸು ರಾಶಿ, ನಿನ್ನ ಕೈಗೆ ಗಾಯವಾಗಿದೆ ಎನ್ನುವುದನ್ನು ಮರೆತು ಕಟುವಾಗಿ ವರ್ತಿಸಿದೆ, ರಿಯಲಿ ವೆರಿ ಸಾರಿ. ಕೋಪದಿಂದ ಅವನ ಕೈ ಕಿತ್ತೆಸೆದ ರಾಶಿ, ಕ್ಷಮೆ ಕೇಳಬೇಡಿ ಮಿಥುನ್, ನನ್ನ ನೋವು ನಿಮ್ಮ ಮೇಲೆ ಪರಿಣಾಮ ಬೀರಕೂಡದು. ಎಮೋಷನಲ್ ಆಗಿ ಒಳಗಾಗಿ ಕುರುಡರಂತೆ ವರ್ತಿಸುವುದು ಬೇಡ. ನಾವಿಬ್ಬರೇ ಆಮೇಲೆ ಕಷ್ಟ ಅನುಭವಿಸಬೇಕಾಗುತ್ತದೆ, ನಮ್ಮಿಬ್ಬರಿಗೂ ನಷ್ಟ. ರಾಶಿ, ಯಾಕೆ ಏನೇನೋ ಹೇಳ್ತಿದ್ದೀಯಾ? ಯಾಕಂದರೆ ನೀವು ನನ್ನ ಜೊತೆ ಇಷ್ಟು ಸಾಫ್ಟಾಗಿ ನಡೆದುಕೊಳ್ಳುವುದು ನನ್ನಿಂದ ಸಹಿಸಲು ಆಗುವುದಿಲ್ಲ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಎಂದು ಜೋರಾಗಿ ಕಿರಿಚಿದವಳನ್ನು ನೋಡಿಯೇ ಹೇಳಬಹುದಿತ್ತು ಎಷ್ಟೊಂದು ಕೋಪಿಸಿಕೊಂಡಿದ್ದಾಳೆ ಎಂದು. ತಕ್ಷಣ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಮಿಥುನ್, ಆದರೆ ಈಗಾಗಲೇ ತುಂಬ ತಡವಾಗಿ ಬಿಟ್ಟಿದ್ದೆ ರಾಶಿ, ಈಗ ನಾನು ನನ್ನ ಭಾವನೆಗಳನ್ನು ಕಟ್ಟಿಹಾಕುವ ಪರಿಸ್ಥಿತಿಯಲ್ಲಿ ಇಲ್ಲ. ಅವನ ಕೈಯನ್ನು ತನ್ನ ಮುಖದಿಂದ ದೂರ ಸರಿಸಲು ಯತ್ನಿಸಿ ಸೋತಾಗ ಅವಳ ಕಂಗಳಿಂದ ಕಣ್ಣೀರ ಧಾರೆ ಹರಿದು ಅವನ ಕೈಗಳನ್ನು ನೆನೆಸಿತು. ಯಾಕೆ ಮಿಥುನ್? ಯಾಕಂದರೆ ನಾನು ನಿನ್ನ ಪ್ರೀತಿಸ್ತಿದ್ದೀನಿ. ಒಂದು ಕ್ಷಣ ಅಲ್ಲಿ ನಿಶಬ್ದ ಆವರಿಸಿತು. I love you ರಾಶಿ. ನಾವಿಬ್ಬರು ಡೈವರ್ಸ್ ತೆಗೆದುಕೊಳ್ಳುವುದನ್ನು ಊಹಿಸಲು ನನ್ನಿಂದ ಸಾಧ್ಯವಿಲ್ಲ ಈಗ ಎಂದು ನಿಧಾನವಾಗಿ ತನಕ ಅವಳಿಂದ ತನ್ನ ಕಣ್ಣೀರನ್ನು ಮರೆಮಾಚಲು ಬೆನ್ನು ಹಾಕಿ ನಿಂತ. ತುಂಬ ದಿನಗಳಿಂದ ತನ್ನ ಮನದಲ್ಲಿದ್ದ ಮಾತನ್ನು ರಾಶಿಗೆ ತಿಳಿಸುವಲ್ಲಿ ಯಶಸ್ವಿಯಾಗಿದ್ದ ಮಿಥುನ್. ಹೇಳಿದ ಮೇಲಾದರೂ ಎದೆಯಲ್ಲಿನ ಭಾರ ಇಳಿಯುವುದೆಂದು ಭಾವಿಸಿದ ಮಿಥುನ್. ಆದರೆ ಅದೇಕೋ ಮನಸ್ಸು ಇನ್ನಷ್ಟು ಭಾರವಾದಂತಾಯಿತು. ತನ್ನ ಮನಸ್ಸಿನ ಮಾತನ್ನು ರಾಶಿ ಅರ್ಥ ಮಾಡಿಕೊಳ್ಳುತ್ತಾಳೆ ಎನ್ನುವ ಭರವಸೆ ಅವನಿಗಿರಲಿಲ್ಲ. ಅದಾದ ನಂತರ ಇಬ್ಬರು ಮೌನವಾಗಿ ಕಾರನ್ನೇರಿ ಗೆಸ್ಟ್ ಹೌಸ್ ತಲುಪಿದರು. ಇಬ್ಬರು ದಾರಿಯುದ್ದಕ್ಕೂ ಒಂದು ಮಾತು ಸಹ ಆಡಿರಲಿಲ್ಲ. ಮನೆಯೊಳಗೆ ಬಂದವಳೆ ನೇರವಾಗಿ ರೂಮ್ ಒಕ್ಕು ಬಾಗಿಲು ಮುಚ್ಚಿಕೊಂಡಳು ರಾಶಿ. ಮಿಥುನ್ ಸಹ ತನ್ನ ರೂಮಿಗೆ ತೆರಳಿದ.
ಮರುದಿನ ಬೆಳಗ್ಗೆ ಎದ್ದವಳಿಗೆ ತವರಿಗೆ ಹೋಗುವ ವಿಷಯ ನೆನಪಾಗಿತ್ತು. ಹಾಗಾಗಿ ತಯಾರಾದವಳು ನೇರವಾಗಿ ಮನೆ ಕೆಲಸದ ಸಾವಿತ್ರಮ್ಮನ ಬಳಿ ಬಂದಳು. ನಾನು ಮನೆಗೆ ಹೋಗ್ತಿದ್ದೀನಿ, ಮಿಥುನ್ ಏನಾದರೂ ಕೇಳಿದರೆ ಹೇಳಿಬಿಡಿ. ಸರಿ ಮೇಡಮ್. ರಾಶಿ ಇನ್ನೇನು ಹೊರಡಬೇಕು. ಅವಳನ್ನು ತಡೆದ ಸಾವಿತ್ರಿ, ಮೇಡಮ್ ಒಂದು ನಿಮಿಷ, ನಿಮ್ಮ ಹತ್ರ ಫ್ಯಾಮಿಲಿ ಡಾಕ್ಟರ್ ನಂಬರ್ ಇದ್ದರೆ ಕೊಟ್ಟು ಹೋಗ್ತೀರಾ? ಅವರಿಗೆ ಫೋನ್ ಮಾಡಿ ಇಲ್ಲಿಗೆ ಬರಲು ಹೇಳಬೇಕಿದೆ ನನಗೆ. ಇವರಿಗೆ ಏಕೆ ಫ್ಯಾಮಿಲಿ ಡಾಕ್ಟರ್ ನಂಬರ್ ಬೇಕು ಎಂದು ಅಚ್ಚರಿಯಿಂದ ಅವರತ್ತ ನೋಡುತ್ತಾ, ಡಾಕ್ಟರ್ ನಂಬರ್ ಯಾಕೆ, ಯಾರಿಗೆ ಏನಾಗಿದೆ? ಅದು ಸರ್ಗೆ ಹುಷಾರಿಲ್ಲ ಹಾಗಾಗಿ. ರಾಶಿಗೆ ಈ ವಿಷಯ ತಿಳಿದಿರಲಿಲ್ಲ. ಕೈಯಲ್ಲಿದ್ದ ಪರ್ಸ್ ಕೆಳಗೆ ಎಸೆದವಳೆ, ಅವರಿಗೆ ಏನಾಗಿದೆ ಅಂದರೆ ನಿನ್ನೆ ರಾತ್ರಿ ಆರೋಗ್ಯವಾಗಿ ಇದ್ದಾರಲ್ಲ? ನನಗೂ ತಿಳಿದಿಲ್ಲ ಮೇಡಮ್, ಆದರೆ ಅವರಿಗೆ ಹುಷಾರಿಲ್ಲ ಹಾಗಾಗಿ ಎಂದವರ ಮಾತು ಮುಗಿಯುವ ಮುನ್ನವೇ ಗಂಡನ ಕೋಣೆಯನ್ನು ತಲುಪಿಯಾಗಿತ್ತು ರಾಶಿ. ಬಾಗಿಲು ತಳ್ಳಿ ಒಳ ಬಂದವಳಿಗೆ ಹಾಸಿಗೆಯಲ್ಲಿ ಮಲಗಿದ ಮಿಥುನ್ ಕಾಣಿಸಿದ. ಅವನ ಪಕ್ಕದಲ್ಲಿ ಕುಳಿತು ಜ್ವರ ಬಂದಿದೆಯಾ ಪರೀಕ್ಷಿಸಲು ಹಣೆ ಮುಟ್ಟಿ ನೋಡಿದಳು. ಅವನ ಮೈ ಬೆಚ್ಚಗಿದ್ದ ಅನುಭವವಾಗುತ್ತಲೇ ವೈದ್ಯರಿಗೆ ಕರೆ ಮಾಡುವ ಸಲುವಾಗಿ ಫೋನ್ ಹುಡುಕಿದಳು. ಆಗಲೇ ತನ್ನ ಮೊಬೈಲ್ ಪರ್ಸ್ನಲ್ಲಿ ಇರುವುದು ಮತ್ತದನ್ನು ತಾನು ಕೆಳಗೆ ಎಸೆದು ಬಂದಿರುವುದು ನೆನಪಾಗಿದ್ದು ಅವಳಿಗೆ. ಅಲ್ಲೇ ಟಿಪಾಯಿ ಮೇಲಿದ್ದ ಮಿಥುನ್ ಫೋನ್ ಎತ್ತಿಕೊಂಡು ವೈದ್ಯರಿಗೆ ಕರೆ ಮಾಡಿ ವಿಷಯ ತಿಳಿಸಿದವಳು ಕರೆ ಕಡಿತಗೊಳಿಸಿ ಅವನ ಪಕ್ಕದಲ್ಲಿ ಹಾಸಿಗೆಯಲ್ಲಿ ಕುಳಿತಳು. ಕಣ್ಣೀರು ಒರೆಸಿಕೊಳ್ಳುತ್ತಾ ಕುಳಿತವಳಿಗೆ ಮಿಥುನ್ ಹುಷಾರಾದರೆ ಸಾಕು ಅನಿಸಿತು. ಇಂದಿನ ರಾತ್ರಿ ಮಿಥುನ್ ಹೇಳಿದ ವಿಚಾರಗಳೆಲ್ಲ ಕಣ್ಮುಂದೆ ಸುಳಿಯಿತು. ನನ್ನ ನೋವು ಅವರಿಗೆ ಮ್ಯಾಟರ್ ಆಗುತ್ತೆ ಎಂದು ಹೇಳಿದರು. ನನ್ನನ್ನು ಪ್ರೀತಿ ಮಾಡುತ್ತಿರುವುದಾಗಿ ಹೇಳಿದರಲ್ಲ ಎಂದುಕೊಳ್ಳುತ್ತಾ ಅಳುತ್ತಿದ್ದವಳ ಕೆನ್ನೆಯಿಂದ ಜಾರಿದ ಕಂಬನಿ ಒಂದೊಂದಾಗಿ ಅವನ ಗಲ್ಲದ ಮೇಲೆ ಬಿತ್ತು. ನಿಧಾನವಾಗಿ ಕಣ್ತೆರೆದ ಮಿಥುನ್ಗೆ ಪಕ್ಕದಲ್ಲಿ ಕುಳಿತು ಅಳುತ್ತಿರುವ ಮಡದಿ ಕಾಣಿಸಿದಳು. ಕಷ್ಟಪಟ್ಟು ಎದ್ದು ಕುಳಿತುಕೊಳ್ಳಲು ಯತ್ನಿಸಿದ ಅವನು ಎದ್ದೇಳಲು ಪ್ರಯತ್ನ ಪಡುತ್ತಿರುವುದನ್ನು ನೋಡಿದ ರಾಶಿ ತಕ್ಷಣವೇ ಅವನಿಗೆ ನೇರವಾಗಿ ಅವನನ್ನು ಕೂರಿಸಿದಳು. ರಾಶಿ, ಯಾಕೆ ಅಳುತ್ತಿದ್ದೀಯಾ? ಕಣ್ಣೀರು ಒರೆಸಿಕೊಂಡು ಅವನ ಬೆನ್ನ ಹಿಂದೆ ದಿಂಬುಗಳನ್ನು ಇಟ್ಟಳು ರಾಶಿ. ಅವನು ಆರಾಮಾಗಿ ಹೊರಗೆ ಕುಳಿತುಕೊಳ್ಳಲಿ ಎನ್ನುವ ಕಾರಣಕ್ಕೆ. ನಾನು ಡಾಕ್ಟರ್ಗೆ ಕರೆ ಮಾಡಿದ್ದೇನೆ, ನೀವು ನಿನ್ನೆ ಮಾತ್ರೆ ತೆಗೆದುಕೊಂಡಿದ್ದೀರಾ? ಹೌದೆನ್ನುವಂತೆ ತಲೆಯಾಡಿಸಿದ ಮಿಥುನ್. ಈ ಸಲ ಸುಳ್ಳು ಹೇಳುತ್ತಿಲ್ಲ ಅಂತ ಭಾವಿಸ್ತೀನಿ. ಅವಳ ಮಾತಿಗೆ ಮುಗುಳ್ನಕ್ಕ ಮಿಥುನ್. ರಾಶಿ ತನ್ನ ಸಲುವಾಗಿ ಎಷ್ಟು ಗಾಬರಿಯಾಗಿದ್ದಾಳೆ ಎನ್ನುವುದನ್ನು ಅವಳನ್ನು ನೋಡಿಯೇ ಅರ್ಥ ಮಾಡಿಕೊಂಡಿದ್ದ ಮಿಥು. ಅವಳ ಕೈ ಹಿಡಿದು ಅವಳನ್ನು ತನ್ನ ಸನಿಹದಲ್ಲಿ ಎಳೆದು ಕೂರಿಸಿಕೊಂಡ ಮಿಥುನ್. ಇವತ್ತು ನಿನ್ನ ಅಣ್ಣನ ಸಂಗೀತ ಕಾರ್ಯಕ್ರಮ ಇದೆ, ಈಗಲೇ ಅಲ್ಲಿಂದ ಹೊರಟರೆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ತಲುಪಿ ಎಲ್ಲದರ ಉಸ್ತುವಾರಿ ನೋಡಿಕೊಳ್ಳಬಹುದು. ನಾನು ಆರಾಮಾಗಿದ್ದೀನಿ. ಒಂದು ಸಲ ಡಾಕ್ಟರ್ ಬಂದು ಹೋದ ಮೇಲೆ ಅವರೇನು ಹೇಳಿದರು ಎನ್ನುವುದನ್ನು ನಿನಗೆ ಫೋನ್ ಮಾಡಿ ತಿಳಿಸ್ತೀನಿ, ಆಯಿತಾ? ನಿಮಗೇನಾದರೂ ತಲೆ ಕೆಟ್ಟಿದೆ ಮಿಥುನ್? ನಿಮ್ಮನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ನಾನು ಹೋಗ್ತೀನಿ ಎಂದು ಹೇಗೆ ಯೋಚಿಸಿದರೆ? ನನ್ನನ್ನು ಈ ಸ್ಥಿತಿಯಲ್ಲಿ ನೀನು ಬಿಟ್ಟು ಹೋಗಬಹುದು ಎನ್ನುವುದು ನನಗೆ ತಿಳಿದಿದೆ ರಾಶಿ. ಆ ಮಾತು ಅವನ ಬಾಯಿಂದ ಬಂದ ತಕ್ಷಣ ಅಳು ಬಂದು ಬಿಟ್ಟಿತು ರಾಶಿಗೆ. ಮಿಥುನ್ ಹೇಗೆ ಹಾಗೆ ಹೇಳಿದರು?
ಎಂದು ಅರ್ಥವಾಗಲಿಲ್ಲ. ಹಾಗಾಗಿ ಆಶ್ಚರ್ಯದಿಂದ ಅವನತ್ತ ನೋಡುತ್ತಾ, ಯಾಕೆ ಹಾಗೆ ಹೇಳುತ್ತಿದ್ದೀರಿ ಮಿಥುನ್ ಎಂದು ಕೇಳಿದಳು. ಅಂದರೆ ಇನ್ನೇನು ಕೆಲವೇ ದಿನಗಳಲ್ಲಿ ನನ್ನನ್ನು ಬಿಟ್ಟು ಹೊರಟು ಹೋಗುವವಳಿದ್ದೀಯಾ, ಆಮೇಲೆ ನನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ? ನನಗೆ ಹುಷಾರಿಲ್ಲದಾಗ ಯಾರು ಕಾಳಜಿ ಮಾಡುತ್ತಾರೆ? ಯಾರೂ ಇಲ್ಲ. ಹಾಗಾಗಿ ನಿನ್ನ ಕಾಳಜಿಗೆ ಒಗ್ಗಿಕೊಳ್ಳುವುದಕ್ಕಿಂತ ಈಗಿನಿಂದಲೇ ನನ್ನನ್ನು ನಾನು ನೋಡಿಕೊಳ್ಳುವುದು ಉತ್ತಮ. ದಯವಿಟ್ಟು ನಿನ್ನ ಕಾಳಜಿಗೆ ನಾನು ಒಗ್ಗಿಕೊಳ್ಳುವ ಹಾಗೆ ಮಾಡದಿರು. ಖಂಡಿತ ಇನ್ನು ಸ್ವಲ್ಪ ದಿನಗಳ ನಂತರ ಇದನ್ನೆಲ್ಲ ನೀವೇ ಮಾಡಿಕೊಳ್ಳಬೇಕು ಎನ್ನುವುದು ನಿಜ. ಆದರೆ ನಾನಿನ್ನು ನಿಮ್ಮ ಹೆಂಡತಿ ಎನ್ನುವುದು ಸಹ ನಿಜವೇ ಅಲ್ಲವೇ? ಹಾಗಾಗಿ ಮಧ್ಯೆ ಅಡೆ ತರಬೇಡಿ. ನಾನು ಇಲ್ಲಿ ಇರುವವರೆಗೂ ನಿಮ್ಮೆಲ್ಲ ಜವಾಬ್ದಾರಿ ನನ್ನದು ಸಹ, ಅರ್ಥ ಆಯ್ತಾ? ಮಿಥುನ್ ಅವಳ ಮಾತಿಗೆ ಪ್ರತ್ಯುತ್ತರ ನೀಡುವ ಮುನ್ನವೇ ಬಾಗಿಲು ಬಡಿದಿದ್ದರು ಸಾವಿತ್ರಿ. ಅವರ ಜೊತೆ ಡಾಕ್ಟರ್ ಸಹ ಹಾಜರಿದ್ದರು. ಅವರಿಗೆ ಒಳ ಬರಲು ಹೇಳಿದ ರಾಶಿ ಚೆಕಪ್ ಮಾಡಲು ಅನುಕೂಲವಾಗಲಿ ಎಂದು ತಾನು ಪಕ್ಕಕ್ಕೆ ಸರಿದು ನಿಂತಳು. ಮಿಥುನ್ ಅನ್ನು ಪರೀಕ್ಷಿಸಿದ ಡಾಕ್ಟರ್, ಮಿಥುನ್, ಇತ್ತೀಚೆಗೆ ನೀವು ತುಂಬ ಒತ್ತಡ ತೆಗೆದುಕೊಳ್ಳುತ್ತಿರುವ ಹಾಗೆ ಕಾಣಿಸುತ್ತಿದೆ. ನಿಮ್ಮ ಆರೋಗ್ಯ ಮೊದಲೇ ಸೂಕ್ಷ್ಮವಾಗಿರುವುದರಿಂದ ಇದು ನಿಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಪರಿಸ್ಥಿತಿ ತುಂಬ ಕೆಟ್ಟದಾಗಿ ಇಲ್ಲ. ನಾನು ಕೆಲವೊಂದು ಮಾತ್ರೆಗಳನ್ನು ಬರೆದುಕೊಡುತ್ತೇನೆ. ನಾಳೆಯಷ್ಟರಲ್ಲಿ ನಿಮ್ಮ ಆರೋಗ್ಯ ಸರಿ ಹೋಗಿರುತ್ತದೆ, ನೋಡುತ್ತೀರಿ. ರಾಶಿ, ಡಾಕ್ಟರ್ ಯಾವ ಯಾವ ಮಾತ್ರೆಗಳನ್ನು ಯಾವ್ಯಾವಾಗ ತೆಗೆದುಕೊಳ್ಳಬೇಕು ಎನ್ನುವುದನ್ನು ನನಗೆ ಹೇಳಿ. ಅವರು ಸರಿಯಾದ ಸಮಯಕ್ಕೆ ಮಾತ್ರೆ ತೆಗೆದುಕೊಳ್ಳುವಂತೆ ಮಾಡುವುದು ನನ್ನ ಕರ್ತವ್ಯ. ಅವಳ ಮಾತಿಗೆ ನಗುತ್ತಲೇ ಒಪ್ಪಿಗೆ ಸೂಚಿಸಿದ ಡಾಕ್ಟರ್ ಮಾತ್ರೆಗಳನ್ನು ಬರೆದುಕೊಟ್ಟು ಅದಾದ ನಂತರ ತಮ್ಮ ಫೀಸ್ ಪಡೆದು ಹೊರಟು ಹೋದರು ಡಾಕ್ಟರ್. ಅವರು ಕೊಟ್ಟ ಚೀಟಿಯನ್ನು ಸಾವಿತ್ರಿಗೆ ಕೊಟ್ಟು ಮೆಡಿಕಲ್ಗೆ ಹೋಗಿ ಮಾತ್ರೆಗಳನ್ನು ತರುವಂತೆ ಸೂಚಿಸಿದಳು ರಾಶಿ. ಅವರು ಹೋದ ಮೇಲೆ ಮಿಥುನ್ಗೆ ಸಹಾಯ ಮಾಡಿದ ರಾಶಿ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಸೂಚಿಸಿದಳು. ತಾನು ಅವನ ಪಕ್ಕದಲ್ಲಿ ಕುಳಿತು ನಿಧಾನವಾಗಿ ಅವನ ಬೆನ್ನು ತೊಟ್ಟುತ್ತಾ ಅವನು ನಿದ್ರೆ ಜಾರುವವರೆಗೂ ಅಲ್ಲೇ ಕುಳಿತಳು. ವೀಕ್ ಅನಿಸಿದರೂ ಸಹ ಹೆಂಡತಿ ತೋರಿಸುತ್ತಿರುವ ಕಾಳಜಿ ಅಂತೂ ಇಷ್ಟವಾಗಿದ್ದು ಅವನಿಗೆ. ಇದೇ ಮೊದಲನೇ ಸಲ ಅವನ ಮೇಲೆ ಅಷ್ಟು ಕಾಳಜಿ ತೋರಿಸುತ್ತಿರುವುದು ಅವಳು. ರಾಶಿ ನನ್ನ ಮೇಲೆ ಇಷ್ಟು ಕಾಳಜಿ ತೋರಿಸುತ್ತಿದ್ದಾಳೆಂದರೆ ಯಾವಾಗಲೂ ಸಹ ಅನಾರೋಗ್ಯದಿಂದಿರಲು ಬಯಸುತ್ತೇನೆ ನಾನು ಎಂದುಕೊಂಡ ಮಿಥುನ್. ಅಣ್ಣನಿಗೆ ಫೋನ್ ಮಾಡಿ ಬೆಳಗ್ಗೆ ಮನೆಗೆ ಬರ್ತೀನಿ ಎಂದು ಹೇಳಿದ ಮಾತಿನಂತೆ ನಡೆದುಕೊಳ್ಳಲಾಗುತ್ತಿಲ್ಲ ಎನ್ನುವುದನ್ನು ಹೇಳಿದಳು. ಹಾಗೆ ಮಿಥುನ್ ಜೊತೆಗೆ ಸಂಜೆಗೆ ಕಾರ್ಯಕ್ರಮ ಶುರುವಾಗುವ ಹೊತ್ತಿಗೆ ಬರುವುದಾಗಿಯೂ ಹೇಳಿದಳು. ಆದರೆ ಮಿಥುನ್ಗೆ ಹುಷಾರಿಲ್ಲ ಎನ್ನುವ ವಿಚಾರ ತಿಳಿಸಿರಲಿಲ್ಲ. ಸುಮ್ಮನೆ ಅವರೆಲ್ಲ ಗಾಬರಿಯಾಗುವುದು ಬೇಡವೆಂದು. ಮಿಥುನ್ ನಿದ್ರೆ ಮಾಡುತ್ತಿರುವಾಗ ಅಡುಗೆ ಮನೆಗೆ ಹೋಗಿ ಸೂಪ್ ತಯಾರಿಸಿ ತಂದವಳು ಅದನ್ನು ಪಕ್ಕದಲ್ಲಿದ್ದ ಟಿಪಾಯಿ ಮೇಲಿರಿಸಿದಳು. ನಂತರ ಅವನ ಪಕ್ಕದಲ್ಲಿ ಕುಳಿತು ಮೆಲ್ಲನೆ ಅವನ ಬೆನ್ನು ತಟ್ಟುತ್ತಾ ಅವನ ಹೆಸರು ಕೂಗುತ್ತಾ ಎಬ್ಬಿಸಲು ಪ್ರಯತ್ನಿಸಿದಳು. ಮಿಥುನ್, ಹೇಳಿ ಮೇಲೆ, ನಿಮಗೋಸ್ಕರ ಅಂತ ಸೂಪ್ ಮಾಡಿ ತಂದಿದ್ದೀನಿ. ಎದ್ದೇಳುವ ಮೂಡ್ನಲ್ಲಿ ಇರಲಿಲ್ಲ ಸಾಹೇಬರು. ಪಕ್ಕದಲ್ಲಿದ್ದ ದಿಂಬನ್ನು ಇನ್ನಷ್ಟು ಬಿಗಿದಪ್ಪಿಕೊಳ್ಳುತ್ತಾ ಕಣ್ಮುಚ್ಚಿಯೇ ಮಲಗಿದ. ಮಿಥುನ್, ಪುಟ್ಟ ಮಗುವಿನ ಹಾಗೆ ನಡೆದುಕೊಳ್ಳಬೇಡಿ, ಎದ್ದೇಳಿ ಮೇಲೆ. ನೀವೀಗ ಎದ್ದು ಸೂಪ್ ಕುಡಿದು ಮಾತ್ರೆ ತಿಂದರೆ ತಾನೆ ಆರೋಗ್ಯ ಸುಧಾರಿಸುವುದು. ಯಾರು ಹೇಳಿದ್ದು ನಾನು ಹುಷಾರಾಗಬೇಕು ಅಂತ? ನಿಧಾನವಾಗಿ ಕಣ್ಣು ತೆರೆಯುತ್ತಾ ಅವಳೇ ಪ್ರಶ್ನಿಸಿದ.
ಏನು ನಿಮ್ಮ ಮಾತಿನ ಅರ್ಥ? ನಿಮಗೆ ಆರೋಗ್ಯವಾಗಿರಲು ಇಷ್ಟ ಇಲ್ವಾ? ಇದೇ ಮೊದಲನೇ ಬಾರಿ ಹುಷಾರು ತಪ್ಪುವುದನ್ನು ಇಷ್ಟಪಡುತ್ತಿರೋ ವಿಚಿತ್ರ ವ್ಯಕ್ತಿಯನ್ನು ನೋಡಿದ್ದು ನಾನು. ರಾಶಿ, ನನಗೂ ಗೊತ್ತಿರಲಿಲ್ಲ ಇಂತಹದೊಂದು ಬಯಕೆ ನನ್ನಲ್ಲಿ ಮೂಡಬಹುದು ಎಂದು. ಆದರೆ ಏನು ಮಾಡಲಿ ಹೇಳು, ನನ್ನ ಆರೋಗ್ಯ ಹದಗೆಟ್ಟಿದೆ. ನೀನು ಕಾಳಜಿ ತೋರಿಸ್ತೀಯಲ್ವಾ, ಅದಕ್ಕೆ. ನನ್ನ ಮೇಲೆ ಯಾರಾದರೂ ಕಾಳಜಿ ತೋರಿಸುವಾಗ ನನಗೆಷ್ಟು ಖುಷಿಯಾಗುತ್ತದೆ ಗೊತ್ತಾ? ಸ್ವರ್ಗದಲ್ಲಿದ್ದ ಹಾಗನಿಸುತ್ತದೆ. ರಾಶಿ ಮೃದುವಾಗಿ ಅವನ ತಲೆ ನೇವರಿಸುತ್ತಾ, ಯಾಕೆ ನಿಮ್ಮ ಅಕ್ಕ ನಿಮ್ಮನ್ನು ಕಾಳಜಿಯಿಂದ ನೋಡಿಕೊಳ್ಳುವುದಿಲ್ಲ? ಅವರು ಮಾತ್ರವಲ್ಲ, ಅಜ್ಜಿ, ಚಿಕ್ಕಮ್ಮ, ಇನ್ನೂ ತುಂಬ ಜನರಿದ್ದಾರೆ ನಿಮ್ಮ ಮನೆಯಲ್ಲಿ ನಿಮ್ಮನ್ನು ನೋಡಿಕೊಳ್ಳಲು. ಆದರೆ ಅವರೆಲ್ಲ ನೀನಾಗಲು ಸಾಧ್ಯವಿಲ್ಲ. ಅವರು ನೋಡಿಕೊಳ್ಳುವುದೇ ಬೇರೆ, ನೀನು ನೋಡಿಕೊಳ್ಳುವುದೇ ಬೇರೆ. ಅದರಲ್ಲಿ ಏನು ವ್ಯತ್ಯಾಸ ಎಂದು ಕೇಳುವ ಮನಸ್ಸಾದರೂ ಸಹ ಇದರ ಕುರಿತು ಚರ್ಚೆ ಮುಂದುವರಿಸಿದರೆ ಮಾತು ಇನ್ನೆಲ್ಲಿಯೂ ಹೋಗಿ ಮುಟ್ಟಬಹುದು ಎನ್ನುವ ಭಯದಿಂದ ಸುಮ್ಮನಾದಳು. ಸರಿ, ಆತರ ಕುರಿತು ಈಗ ಚರ್ಚೆ ಬೇಡ, ಸುಮ್ಮನೆ ಎದ್ದು ಸೂಪ್ ಕುಡೀರಿ ಎಂದವಳು ಎದ್ದು ನಿಂತಾಗ ಅವಳ ಕೈ ಹಿಡಿದು ಮತ್ತೆ ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡ. ಪ್ಲೀಸ್, ನೀನೇ ಸೂಪ್ ಕುಡಿಸು. ಅವನ ಮಾತಿಗೆ ನಗು ಬಂತು ಅವಳಿಗೆ. ಅಯ್ಯೋ, ಪುಟ್ಟ ಮಗುವಿನ ಹಾಗೆ ಆಡ್ತಿದ್ದಾರೆ. ನನ್ನ ಮಗುವೇ ನನ್ನೆದುರು ನಿಂತು ಕೇಳ್ತಿರುವ ಹಾಗಿದೆ. ನಾನೇನಾದರೂ ಮಕ್ಕಳನ್ನು ಮಾಡಿಕೊಳ್ಳುವ ನಿರ್ಧಾರ ಮಾಡಿದರೆ ನಮಗೆ ಹುಟ್ಟುವ ಮಗು ಇವರ ಹಾಗೆ ನಡೆದುಕೊಳ್ಳಬಹುದು. ಎಷ್ಟೇ ಆದರೂ ಮಗುವಿನ ಅಪ್ಪ ಇವರೇ ಆಗಿರ್ತಾರಲ್ಲ, ಇವರನ್ನು ಬಿಟ್ಟರೆ ಇನ್ಯಾರು ನನ್ನ ಮಕ್ಕಳ ತಂದೆ ಆಗ್ತಾರೆ ಎಂದು ಯೋಚಿಸುತ್ತಾ ತನ್ನಷ್ಟಕ್ಕೆ ತಾನೇ ನಗುತ್ತಿದ್ದಳು ರಾಶಿ. ಏನಾಯ್ತು, ಯಾಕೆ ನಗ್ತಿದ್ಯಾ ನೀನು? ಆಗಲೇ ರಾಶಿಗೆ ಅರಿವಾಗಿದ್ದು ತಾನೇನು ಯೋಚಿಸುತ್ತಿದ್ದೆ ಎಂದು. ಇನ್ನೇನು ಕೆಲವೇ ದಿನಗಳಲ್ಲಿ ಮಿಥುನ್ನಿಂದ ಡೈವರ್ಸ್ ಪಡೆದುಕೊಳ್ಳುತ್ತಿರುವ ನಾನು ಅವರ ಮಗುವಿಗೆ ತಾಯಿಯಾಗುವ ಕನಸು ಕಾಣುತ್ತಿರುವೆನೆ ಎಂದುಕೊಳ್ಳುತ್ತಾ ಸೂಪ್ ಕಡೆ ನೋಡುತ್ತಾ ಮನದಲ್ಲಿ ಮೂಡಿದ ಭಾವನೆಗಳನ್ನು ಅಳಿಸಿ ಹಾಕಲು ಯತ್ನಿಸಿದಳು. ನೀವು ಎದ್ದೇಳಿ, ಮೊದಲು ನಾನು ನಿಮಗೆ ಸೂಪ್ ಕುಡಿಸುತ್ತೇನೆ. ಕ್ಷಣ ಮಾತ್ರದಲ್ಲಿ ಎದ್ದು ಕುಳಿತ ಮಿಥುನ್ ಮಂಚಕ್ಕೆ ಹೊರಗೆ ಅವಳತ್ತ ಮುಖ ಮಾಡಿ ಕುಳಿತ. ಅವಳು ಅವನಿಗೆ ಒಂದೊಂದೇ ಚಮಚ ಸೂಪ್ ಕುಡಿಸತೊಡಗಿದರೆ ಮಿಥುನ್ ಅಷ್ಟನ್ನು ಪ್ರೀತಿಯಿಂದ ಕುಡಿದ. ಯಾರು ಮಾಡಿದ್ದು ಇದನ್ನು? ನಾನು. ಯಾಕೆ, ಚೆನ್ನಾಗಿಲ್ವಾ? ಇಲ್ಲ, ಚೆನ್ನಾಗಿದೆ, ಆದರೆ ಸ್ವಲ್ಪ ಉಪ್ಪು ಹಾಕಿದರೆ ಇನ್ನೂ ರುಚಿಯಾಗಿ ಇರ್ತಿತ್ತು. ತಟ್ಟನೆ ಕೊನೆಯಲ್ಲಿ ಉಳಿದಿದ್ದ ಒಂದು ಚಮಚ ಸೂಪನ್ನು ಬಾಯಿಗೆ ಹಾಕಿಕೊಂಡವಳಿಗೆ ತಾನು ಉಪ್ಪು ಹಾಕಲು ಮರೆತು ಬಿಟ್ಟೆ ಎಂದು ಅರಿವಾಯಿತು. ಸಾರಿ ಮಿಥುನ್, ನಾನು ಉಪ್ಪು ಹಾಕಿದ್ದೇನೆ ಎಂದು ಭಾವಿಸಿದ್ದೆ. ನಿಮಗೆ ಕುಡಿಸುವ ಮೊದಲು ರುಚಿ ನೋಡಬೇಕಿತ್ತು, ಕ್ಷಮಿಸಿ ಎನ್ನುತ್ತಾ ಬೇಸರದಿಂದ ಅವನತ್ತ ನೋಡಿದಳು. ಒಂಚೂರು ರುಚಿ ಇಲ್ಲದ ಸೂಪನ್ನು ಅವನಿಗೆ ಕುಡಿಸಿದ್ದಕ್ಕೆ ಅವಳಿಗೆ ತುಂಬ ಬೇಜಾರಾಯಿತು. ಪರವಾಗಿಲ್ಲ ಬಿಡು ರಾಶಿ, ಒಮ್ಮೊಮ್ಮೆ ಹೀಗೆಲ್ಲ ಆಗುತ್ತೆ ಇರಬಹುದು. ಆದರೆ ಮೊದಲೇ ಯಾಕೆ ಹೇಳಲಿಲ್ಲ ನೀವು? ಪೂರ್ತಿ ಕುಡಿದು ಮುಗಿಸಿದ ಮೇಲೇಕೆ ಹೇಳಿದ್ದು? ಬಹುಶಃ ಪ್ರೀತಿ ಎಂದರೇನೆ ಹೀಗೆ ಇರಬಹುದು. ಅಂದರೆ ಮೊದಲು ನನಗೂ ಅರಿವಾಗಲಿಲ್ಲ, ಕೊನೆಯಲ್ಲಿ ಅಷ್ಟೇ ಅದು ಸಪ್ಪಗಿದೆ ಎಂದು ಅರಿವಾಗಿದ್ದು. ಮೌನವಾಗಿ ಕುಳಿತವಳಿಗೆ ಸ್ವಲ್ಪ ನಾಚಿಕೆಯಾಗಿತ್ತು. ಮತ್ತೆ ಎದ್ದು ಹೊರಟವಳನ್ನು ಕೈ ಹಿಡಿದು ತಡೆದ ಮಿಥುನ್, ರಾಶಿ, ನಿನಗೇನು ಸಮಸ್ಯೆ ಇಲ್ಲ ಅಂದರೆ ನನ್ನ ಬಟ್ಟೆ ತೆಗೀತೀಯಾ? ಕಣ್ಣು ಬಾಯಿ ಬಿಟ್ಟುಕೊಂಡು ಅವನನ್ನೇ ದಿಟ್ಟಿಸಿದಳು ರಾಶಿ. ಈ ತರಹದ ಕೆಲಸ ಮಾಡಲು ಅದು ಹೇಗೆ ಕೇಳುತ್ತಾರೆ? ಹಾಂ, ಆ ತರಹ ಯೋಚಿಸಬೇಡ. ನಾನು ಹೇಳಿದ್ದು ಕಪಾಟಿನಲ್ಲಿ ಇರುವ ಬಟ್ಟೆಯನ್ನು ತೆಗೆದುಕೊಡಲು. ನಿಮ್ಮ ಮನೆಗೆ ಹೋಗಬೇಕಲ್ಲ, ಅದಕ್ಕೆ. ನೆಮ್ಮದಿಯ ನಿಟ್ಟುಸಿರು ಚೆಲ್ಲಿ ಅವನತ್ತ ನೋಡಿದವಳು ಕಪಾಟಿನ ಹೋಗಿ ಅವನಿಗೆ ಬೇಕಾದ ಬಟ್ಟೆ ಹೊರ ತೆಗೆದಳು. Thanks. ಯಾವಾಗ ಹೊರಡುವುದು ನಾವು? ನಿಜವಾಗಿ ಹೋಗಲು ತಯಾರಾಗಿದ್ದೀರಾ? ಅಂದರೆ ನಿಮ್ಮ ಆರೋಗ್ಯ? ಎಷ್ಟು ರುಚಿಕರವಾದ ಸೂಪ್ ಕುಡಿಸಿದ್ಯಾ, ಅದನ್ನು ಕುಡಿದ ಮೇಲೆ ಶಕ್ತಿ ಬಂದಿದೆ ನನಗೆ ಎನ್ನುತ್ತಾ ಅವಳತ್ತ ನೋಡಿ ಕಣ್ಣು ಹೊಡೆದು ಬಟ್ಟೆ ಎತ್ತಿಕೊಂಡು ಬಾತ್ರೂಮ್ಗೆ ಹೋದ ಮಿಥುನ್. ಇತ್ತೀಚೆಗೆ ತುಂಬ ಬದಲಾಗುತ್ತಿದ್ದಾರೆ ಎಂದು ಅರಿವಾಗುತ್ತಿದೆ ನನಗೆ. ಮೊದಲಿಗಿಂತ ಖುಷಿಯಾಗಿ ಲವಲವಿಕೆಯಿಂದ ನಡೆದುಕೊಳ್ಳುತ್ತಿದ್ದಾರೆ. ಒಮ್ಮೊಮ್ಮೆ ರೊಮ್ಯಾಂಟಿಕ್ ಆಗಿ ನಡೆದುಕೊಂಡರೆ ಮಗದೊಮ್ಮೆ ತುಂಬ ಎಮೋಷನಲ್ ಆಗಿರುತ್ತಾರೆ. ರಾಶಿ ಅವಳ ಮನೆಯೊಳಗೆ ಹೋದ ತಕ್ಷಣ ಎಲ್ಲರಿಗೂ ಮಿಥುನ್ ಮುಖ ಸಪ್ಪಗಿರುವುದು ಅರಿವಾಗಿತ್ತು. ಎಲ್ಲರೂ ಪ್ರಶ್ನಿಸಲು ಶುರು ಮಾಡಿದಾಗ ರಾಶಿಯೇ ಅವರಿಗೆ ಹುಷಾರಿಲ್ಲ ಎಂದು ತಿಳಿಸಿದರು. ತಕ್ಷಣವೇ ಪ್ರಶ್ನೆಗಳ ಸರಮಾಲೆ ಎದ್ದಿತು. ನಮಗೇಕೆ ಹೇಳಿಲ್ಲ, ಈಗ ಹೇಳಿದ್ದಾರೆ? ಆಸ್ಪತ್ರೆಗೆ ಹೋಗಿದ್ರ ಹೇಗೆ? ಎಲ್ಲರ ಪ್ರಶ್ನೆಗಳಿಗೂ ತಾಳ್ಮೆಯಿಂದಲೇ ಉತ್ತರಿಸಿದಳು ರಾಶಿ. ಮಿಥುನ್, ಅಕ್ಕ ಸಾಕು ಮಾಡು, I am okay now. ನೀನು ಚಿಂತೆ ಮಾಡಬೇಡ, ಆರಾಮಾಗಿ ಇರು. ಹೌದು, ಆದಿಯಲ್ಲಿ? ಗೌರಿ, ಸರಿ, ಅವನು ಒಳಗಡೆ ರೆಡಿ ಆಗ್ತಿದ್ದಾನೆ ನೋಡು. ರಾಶಿ, ನಾನು ಕೂಡ ತಯಾರಾಗಬೇಕು ಎನ್ನುತ್ತಾ ಅಲ್ಲಿಂದ ಹೊರಟು ಹೋದಳು. ಮಿಥುನ್ ತನ್ನ ಮನೆಯವರ ಜೊತೆ ಕುಳಿತುಕೊಂಡ. ಮತ್ತೆ ಅರ್ಧ ಗಂಟೆ ಕಳೆದ ನಂತರ ಅಕ್ಷರ ಜೊತೆಯಲ್ಲಿ ಬರುತ್ತಿದ್ದ ರಾಶಿ ಕಣ್ಣಿಗೆ ಬಿದ್ದಿದ್ದಳು. ಹಳದಿ ಮತ್ತು ನೀಲಿ ಬಣ್ಣದ ಕಾಂಬಿನೇಷನ್ ಇರುವ ಲೆಹಂಗದಲ್ಲಿ ಮುದ್ದಾಗಿ ಕಾಣಿಸಿದಳು ಅವನ ಕಣ್ಣಿಗೆ. ಅವಳನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಾ ಕುಳಿತವ ಬಾಹ್ಯ ಪ್ರಪಂಚವನ್ನೇ ಮರೆತು ಕುಳಿತ. ಯಾರೊಡನೆಯೋ ಮಾತನಾಡುತ್ತಾ ನಿಂತಳು ರಾಶಿ. ಕುಳಿತಲ್ಲಿಂದ ಎದ್ದು ಮಿಥುನ್ ಅವಳತ್ತ ಹೆಜ್ಜೆ ಹಾಕಿದ. ಅವಳ ಹಿಂದೆ ನಿಂತು ಅವಳ ಕಿವಿಯಲ್ಲಿ ಮೆಲ್ಲಗೆ ಏನೋ ಪಿಸುಗುಟ್ಟಿದಾಗ ಒಮ್ಮೆ ಬೆಚ್ಚಿ ಬಿದ್ದಿದ್ದಳು ರಾಶಿ. ಮಾತನಾಡುತ್ತಿದ್ದವರ ಬಳಿ ಕ್ಷಮೆ ಕೇಳಿ ಅವನೊಡನೆ ಹೆಜ್ಜೆ ಹಾಕುತ್ತಾ ತುಸು ದೂರದಲ್ಲಿ ಬಂದು ನಿಂತಳು. ಏನಾಯಿತು ಮಿಥುನ್? ನಿಮಗೆ ಕಸಿವಿಸಿ ಆಗುತ್ತಿದ್ದರೆ ನಾವಿಬ್ಬರು ಮನೆಗೆ ಹೋಗೋಣ. ಮರುಕ್ಷಣವೇ ಅವಳ ಕೈ ಹಿಡಿದು ಪಕ್ಕದಲ್ಲಿ ಇದ್ದ ಕಂಬಕ್ಕೆ ಒರಗಿಸಿಕೊಂಡ ಮಿಥುನ್. ಅವನಿಗೆ ಹುಷಾರಿಲ್ಲ, ಏನೋ ಆಗಿದೆ ಎಂದು ಹಿಂದೆ ಬಂದವಳಿಗೆ ಅವನ ವ್ಯತಿರಿಕ್ತ ವರ್ತನೆ ನೋಡಿ ಅಚ್ಚರಿಯಾಯಿತು. ನೀನು ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ದೀಯಾ, ಅದನ್ನು ಹೇಳುವುದಕ್ಕೆ ಇಲ್ಲಿಗೆ ಕರೆಸಿದ್ರ ನೀವು? ಹೌದು. ಅಂದರೆ ಅದರ ಅರ್ಥ ನೀವು ಆರಾಮಾಗಿದ್ದೀರಾ? ಹೌದು. ಹಾಗಿದ್ದರೆ ಬಿಡಿ, ನನ್ನ ಇನ್ನೇನು ಫಂಕ್ಷನ್ ಶುರುವಾಗುತ್ತದೆ ಎನ್ನುತ್ತಾ ಅವನ ಕೈಯಿಂದ ಬಿಡಿಸಿಕೊಂಡು ಮುಂದಡಿ ಇಟ್ಟವಳನ್ನು ಮತ್ತೆ ಹಿಂದಕ್ಕೆ ಎಳೆದು ಗೋಡೆಗೆ ಒರಗಿಸಿಕೊಂಡ. ನೀನ್ಯಾಕೆ ಯಾವಾಗಲೂ ನನ್ನನ್ನು ನಿರ್ಲಕ್ಷ್ಯ ಮಾಡ್ತೀಯ? ನಾನು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಮಾತ್ರ ನೀನು ನನ್ನ ಜೊತೆ ಇರುವುದಾ? ಕನಿಷ್ಠ ಪಕ್ಷ ನನ್ನ ಜೊತೆ ನನ್ನ ಪಕ್ಕದಲ್ಲಿ ಸ್ವಲ್ಪ ಹೊತ್ತು ನಿಲ್ಲಲು ಆಗೋದಿಲ್ಲವೇ ನಿನಗೆ? ಆಮೇಲೆ ಏನು ಮಾಡಬೇಕು? ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ರಾಶಿ, ನಿನ್ನೆ ರಾತ್ರಿ ನಾನು ಹೇಳಿದ ವಿಚಾರದ ಕುರಿತು ಯೋಚಿಸಿದ್ದೆಯಾ? ನಿನಗೆ ನಾನು ಹೇಳಿದ ವಿಷಯ ನೆನಪಿದೆಯಾ ಅಥವಾ? ಅವನ ಕೈ ಮೇಲೆ ಕೈ ಇಟ್ಟ ರಾಶಿ, ಮಿಥುನ್, ನಾವೀಗ ಗೆಸ್ಟ್ ಹೌಸಿನಲ್ಲಿ ಇಲ್ಲ, ನಾವಿರುವುದು ನನ್ನ ಮನೆಯಲ್ಲಿ. ಇಲ್ಲಿ ಜನರೆಲ್ಲ ನಮ್ಮನ್ನು ಗಮನಿಸುತ್ತಾ ಇರುತ್ತಾರೆ.
ನೋಡಲಿ ಬಿಡು, ಅದನ್ನು ಯಾರು ಲೆಕ್ಕಕ್ಕೆ ತಗೋತಾರೆ? ಅವರೆಲ್ಲರ ದೃಷ್ಟಿಯಲ್ಲಿ ನಾವಿಬ್ಬರು ಇನ್ನೂ ಗಂಡ ಹೆಂಡತಿ. ಆಗಲೇ ಅಲ್ಲಿಗೆ ಬಂದ ಮಿಥುನ್ ಚಿಕ್ಕಮ್ಮನಿಗೆ ಅವರಿಬ್ಬರನ್ನು ಆ ರೀತಿ ನೋಡಿ ನಾಚಿಕೆಯಾಯಿತು. ಮಿಥುನ್ ಮತ್ತು ರಾಶಿ ಸಹ ಒಬ್ಬರನ್ನೊಬ್ಬರು ಬಿಟ್ಟು ದೂರ ಸರಿದು ನಿಂತರು. ಅದು ನಾನೇನು ನೋಡಿಲ್ಲ, ನಾನು ನಿಮ್ಮಿಬ್ಬರ ಪ್ರೈವಸಿ ಹಾಳು ಮಾಡಲು ಬಂದಿದ್ದಲ್ಲ. ಅದು ರಾಶಿಯನ್ನು ಅವಳ ತಾಯಿ ಹುಡುಕುತ್ತಿದ್ದಾರೆ, ಹಾಗಾಗಿ ಕರೆದು ಹೋಗೋಣ ಅಂತ ಬಂದೆ. ಹೀಗೆ ಅವರೆದುರು ಸಿಕ್ಕಿ ಹಾಕಿಕೊಂಡಿದ್ದಕ್ಕೆ ರಾಶಿಗೂ ಸಹ ಮುಜುಗರವಾಯಿತು. ತಲೆ ತಗ್ಗಿಸಿಕೊಂಡು ನಡೆದವಳೆ ಹಿಂಬಾಲಿಸಿದರು ಸರೋಜ. ಅವರಿಗಂತೂ ಒಳಗೊಳಗೆ ತುಂಬ ಖುಷಿಯಾಯಿತು ಅವರಿಬ್ಬರನ್ನು ಆ ರೀತಿ ನೋಡಿದ್ದಕ್ಕೆ. ಎಲ್ಲರೂ ಖುಷಿಯಿಂದ ಡ್ಯಾನ್ಸ್ ಮಾಡುತ್ತಿರುವಾಗಲೇ ಸತೀಶ್ ಎಂಟ್ರಿ ಕೊಟ್ಟಿದ್ದ. ಒಬ್ಬನೇ ಬಂದಿರಲಿಲ್ಲ, ಜೊತೆಯಲ್ಲಿ ಮಿಥುನ್ ಮಾಜಿ ಪ್ರೇಯಸಿ ಲಹರಿಯನ್ನು ಕೂಡ ಕರೆತಂದಿದ್ದ. ಮಿಥುನ್ ಅವರಿಬ್ಬರನ್ನು ಗಮನಿಸಿರಲಿಲ್ಲ. ಆದರೆ ಅವರನ್ನು ನೋಡಿದ ರಾಶಿ ಮಾತ್ರ ನರ್ತಿಸುವುದನ್ನು ನಿಲ್ಲಿಸಿದಳು. ಉಳಿದವರೆಲ್ಲ ಮಜಾ ಮಾಡುತ್ತಾ ಕುಣಿಯುತ್ತಿದ್ದರೆ ರಾಶಿ ಮಾತ್ರ ಡ್ಯಾನ್ಸ್ ಮಾಡುವುದನ್ನು ನಿಲ್ಲಿಸಿ ಬಾಗಿಲಿನತ್ತ ತದೇಕ ಚಿತ್ತದಿಂದ ನೋಡುತ್ತಿರುವುದನ್ನು ಗಮನಿಸಿದ ಮಿಥುನ್ ತಾನು ಸಹ ಹಿಂತಿರುಗಿ ನೋಡಿದ. ಬಾಗಿಲ ಬಳಿಯಲ್ಲಿ ಸತೀಶ್ ಲಹರಿಯೊಂದಿಗೆ ನಿಂತಿರುವುದನ್ನು ನೋಡಿ ಆಘಾತವಾಯಿತು ಅವನಿಗೆ. ಸತೀಶ್ ಯಾಕೆ ಅವಳನ್ನು ಕರೆತಂದಿದ್ದಾನೆ ಎಂದು ಅರ್ಥವಾಗಲಿಲ್ಲ ಅವನಿಗೆ. ಭಯದಿಂದಲೇ ನಿಧಾನವಾಗಿ ರಾಶಿಯತ್ತ ತಿರುಗಿದ. ಕಣ್ಣೀರು ತುಂಬಿಕೊಂಡವಳ ನೋಟವೆಲ್ಲ ಇವನ ಮೇಲೇ ಇತ್ತು. ಅವಳಿಗೆ ಮತ್ತೆ ಮೊದಲ ರಾತ್ರಿಯಂದು ನಡೆದ ಘಟನೆ ನೆನಪಾಯಿತು. ಅವಳಿಗೆ ಸಮಾಧಾನ ಮಾಡುವ ಉದ್ದೇಶದಿಂದ ಮಿಥುನ್ ಅವಳತ್ತ ಹೆಜ್ಜೆ ಹಾಕಿದರೆ ರಾಶಿ ಹಿಂದೆ ಹಿಂದೆ ಸರಿದಳು. ಮತ್ತೆ ಅವನಿಗೆ ಬೆನ್ನು ಹಾಕಿ ತನ್ನ ರೂಮ್ಗೆ ಓಡಿ ಬಾಗಿಲು ಮುಚ್ಚಿಕೊಂಡಳು. ಕೋಪದಿಂದ ಮುಷ್ಟಿ ಕಟ್ಟಿದ ಮಿಥುನ್ ಸತೀಶ್ ಉದ್ದೇಶ ತಿಳಿಯಲು ಅವನತ್ತ ಹೊರಟ. ಸತೀಶ್ ಮತ್ತು ಲಹರಿ ನೇರವಾಗಿ ಮಿಥುನ್ ಬಳಿಗೆ ಬಂದರೆ ಅವನು ಅವರಿಬ್ಬರನ್ನು ಸುಟ್ಟು ಬಿಡುವ ಹಾಗೆ ಗುರಾಯಿಸುತ್ತಿದ್ದ. ಸತೀಶ್, ಏನು, ಯಾಕೆ ಹಾಗೆ ಗುರಾಯಿಸುತ್ತಿದ್ದೀಯಾ? ನಿನಗೆ ನನ್ನ ಮೇಲೆ ಯಾಕೆ ಇಷ್ಟು ಕೋಪ ಬಂದಿದೆ ಅಂತ ನನಗೆ ಗೊತ್ತು. ಆದರೆ ಹೀಗೆ ಮಾಡುವುದಕ್ಕೆ ನನಗೆ ನನ್ನದೇ ಆದ ಕಾರಣವಿದೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.